ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಜ್ಞಾನಗಂಗೋತ್ರಿ ಸಂಸ್ಥೆಯ ಇನ್ಕ್ವೆಸ್ಟ್ ಪ್ರಚಲಿತ ಘಟನೆಗಳ ಸರಣಿಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಸಂಚಿಕೆ ಸಂಖ್ಯೆ ಒಂಬೈನೂರ ಅರವತ್ತೇಳನ್ನು ಡಿಸ್ಕಸ್ ಮಾಡ್ತಾ ಇದ್ದೇವೆ. ದಿನಾಂಕ ಇಪ್ಪತ್ತೈದನೇ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು. ಇವತ್ತಿನ ಅಪ್ಡೇಟ್ಸನ್ನು ತಿಳಿಯೋ ಮುನ್ನ ಕಳೆದ ಸಂಚಿಕೆ ಎರಡು ಪ್ರಶ್ನೆಗಳ ಸರಿ ಉತ್ತರಗಳು. ಪ್ರಶ್ನೆ ಸಂಖ್ಯೆ ಒಂದಕ್ಕೆ ಆಪ್ಷನ್ ಬಿ ಮತ್ತು ಪ್ರಶ್ನೆ ಸಂಖ್ಯೆ ಎರಡಕ್ಕೆ ಆಪ್ಷನ್ ಡಿ ಸರಿ ಉತ್ತರವಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಮೊದಲನೇ ಪ್ರಶ್ನೆಗೆ ಬರೋಣ. ಇದು ಸಾವಿರದ ಒಂಬೈನೂರ ಹದಿನೆಂಟಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಆಗಿರುತ್ತೆ. ಸೊ ನೈನ್ಟೀನ್ ಏಯ್ಟೀನ್ರಲ್ಲಿ ಐಫಾವನ್ನು ಓಟಮನ್ ಆಳ್ವಿಕೆಯಿಂದ ವಿಮೋಚನೆಗೊಳಿಸುವಲ್ಲಿ ಯಾವ ಭಾರತೀಯ ಅಶ್ವದಳ ರೆಜಿಮೆಂಟ್ಗಳು ಭಾಗವಹಿಸಿದ್ದವು? Which Indian cavalry regiments took part in nineteen eighteen liberation of Haifa from Ottoman rule? So Haifa ಯಾರಿಗೆ ಸೇರಿತ್ತು ಅದನ್ನೆಲ್ಲ ನಾನು ಮುಂದೆ ಆರ್ಟಿಕಲ್ ಅಲ್ಲಿ ಡಿಸ್ಕಸ್ ಮಾಡ್ತೇನೆ. ಸೊ ಇದು ನಮಗೆ ಸ್ವತಂತ್ರ ಬರೋದಕ್ಕಿಂತ ಮುಂಚೆ ಆಗಿರ್ತಕ್ಕಂಥ ಒಂದು ಘಟನೆ ಆಗಿರುತ್ತೆ. ಸೊ ಈ ಒಂದು ಘಟನೆಯ ಒಂದು ಸಂದರ್ಭದಲ್ಲಿ ಐಫಾವನ್ನ ಓಟೋಮನ್ರರ ಆಳ್ವಿಕೆಯಿಂದ ನಮ್ಮ ಭಾರತ ದೇಶದ ಅಶ್ವದಳದ ಸಹಾಯದಿಂದ ಅದನ್ನ ವಿಮೋಚನೆಗೊಳಿಸಲಾಗಿರುತ್ತೆ. ಹಾಗಿದ್ರೆ ಯಾವ ಅಶ್ವದಳ ಇದಕ್ಕೆ ಸಪೋರ್ಟ್ ಮಾಡಿದೆ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಮೈಸೂರು ಲ್ಯಾನ್ಸರ್ಗಳು, ಜೋಧ್ಪುರ್ ಲ್ಯಾನ್ಸರ್ಗಳು ಮತ್ತೆ ಹೈದರಾಬಾದ್ನ ಲ್ಯಾನ್ಸ್ ಲ್ಯಾನ್ಸರ್ಗಳು ಈ ಒಂದು ಲಿಬರೇಷನ್ ಅಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಅಶ್ವದಳವಾಗಿರುತ್ತೆ. ಸೊ ಇದರ ಬಗ್ಗೆ ನಾವು ಪ್ರಶ್ನೆ ಕೊಡ್ಲಿಕ್ಕೆ ಕಾರಣ ಏನು ಅಂದ್ರೆ, Indian cavalry that liberated Haifa, Mysore Israel connection. ಅಂದ್ರೆ ನಮ್ಮ ಮೈಸೂರು ಮತ್ತೆ ಇಸ್ರೇಲ್ಗೆ ಇರ್ತಕ್ಕಂಥ ಒಂದು ಸಂಬಂಧ. ಸೊ ಈ ಒಂದು ಐಫಾ ವಿಮೋಚನೆಯಲ್ಲಿ ನಮ್ಮ ಭಾರತೀಯ ಅಶ್ವದಳದ ಒಂದು ಕೊಡುಗೆ ಏನಿರುತ್ತೆ, ಸೊ ಅದನ್ನ ನೆನಪಿಸಿಕೊಳ್ಳುವ ಒಂದು ದಿನವನ್ನ ಆಚರಣೆ ಮಾಡಲಾಗುತ್ತೆ. ಆ ದಿನದ ಬಗ್ಗೆ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಡಿಸ್ಕಸ್ ಮಾಡೋಣ. ಸೊ ಇದನ್ನ ನಾವೇನಂತ ಕರಿತೀವಿ ಅಂದ್ರೆ ಐಫಾ ಡೇ ಅಂತ ಹೇಳ್ತೇವೆ. ಈ ಒಂದು ದಿನವನ್ನ ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತ ಮೂರನೇ ತಾರೀಕು ಆಚರಣೆ ಮಾಡಲಾಗುತ್ತೆ. ಈ ದಿನಾಂಕದ ಒಂದು ಮಹತ್ವ ಏನು ಅಂದ್ರೆ, ಇಂಡಿಯನ್ ಕ್ಯಾವಲ್ರಿ ರೆಜಿಮೆಂಟ್ ಅಂದ್ರೆ ನಮ್ಮ ಭಾರತ ದೇಶದ ಅಶ್ವದಳಕ್ಕೆ ಗೌರವವನ್ನ ಸೂಚಿಸ್ತಕ್ಕಂಥ ಒಂದು ದಿನವಾಗಿರುತ್ತೆ. ಪರ್ಟಿಕ್ಯುಲರ್ಲಿ ಯಾವ ಅಶ್ವದಳ ಆಗಿರುತ್ತೆ ಅಂದ್ರೆ ಮೈಸೂರ್ ಲ್ಯಾನ್ಸರ್ಸ್, ಜೋಧ್ಪುರ್ ಲ್ಯಾನ್ಸರ್ಸ್ ಮತ್ತೆ ಹೈದರಾಬಾದ್ ಲ್ಯಾನ್ಸರ್ಸ್ಗೆ ಸಂಬಂಧಪಟ್ಟಂತೆ ಒಂದು ಗೌರವವನ್ನ ಸೂಚಿಸ್ತಕ್ಕಂಥ ಒಂದು ದಿನವಾಗಿರುತ್ತೆ. ಹಾಗಿದ್ರೆ ಈ ಒಂದು ಅಶ್ವದಳ ಕೊಟ್ಟಿರ್ತಕ್ಕಂಥ ಒಂದು ಕೊಡುಗೆ ಏನು ಅಂತ ನಾವು ನೋಡೋದಾದ್ರೆ, liberated the Israel port city of Haifa from Ottoman rule in nineteen eighteen during World War One. ವಿಶ್ವ ಸಮರ ಒಂದನೇ ಸಮಯದಲ್ಲಿ ಇಸ್ರೇಲ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಬಂದರು ಪ್ರದೇಶ, ಅದನ್ನ ನಾವು ಐಫಾ ಅಂತ ಹೇಳ್ತೇವೆ. ಆ ಐಫಾವನ್ನ ಆಟೋಮನ್ರರು ಆಕ್ರಮಣ ಮಾಡಿಕೊಂಡಿರ್ತಾರೆ. ಸೊ ಅದನ್ನ ಬಿಡಿಸುವಲ್ಲಿ ನಮ್ಮ ಭಾರತ ದೇಶದ ಈ ಏನೋ ಏನೋ ಕ್ಯಾವಲ್ರಿ ಪಡೆ ಏನಿರುತ್ತೆ, ಅಶ್ವದಳ ಏನಿರುತ್ತೆ, ಸೊ ಇವರು ಸಪೋರ್ಟ್ ಮಾಡಿರ್ತಕ್ಕಂಥ ಒಂದು ದಿನವನ್ನ ನಾವು ಸೆಪ್ಟೆಂಬರ್ ಇಪ್ಪತ್ತ ಮೂರನೇ ತಾರೀಕು ಐಫಾ ದಿನವನ್ನಾಗಿ ಅದನ್ನ ಆಚರಣೆ ಮಾಡ್ತೇವೆ. ಸೊ ಐಫಾ ಕದನದ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಳೋದಾದ್ರೆ, so this was led by Major Dalpat Singh Shekhawat. So ಈ ಒಂದು ಏನೋ ಕದನ ಏನಿರುತ್ತೆ, ಅದರ ನೇತೃತ್ವವನ್ನ ವಹಿಸಿರ್ತಕ್ಕಂಥವ್ರು ದಲ್ಪತ್ ಸಿಂಗ್ ಶೆಖಾವತ್ ರವರು ಇದರ ನೇತೃತ್ವವನ್ನ ವಹಿಸಿರ್ತಾರೆ. The Indian cavalry charged against the machine guns and artillery using only swords and lances. So this is you know ironical. ಅಂದ್ರೆ ಆಪೋಸಿಟ್ ಇರ್ತಕ್ಕಂಥ ಓಟಮನ್ರರು ಅವರ ಬಳಿ ಈ ಏನೋ ಗನ್ಗಳು ಮತ್ತು ಪಿರಂಗಿಗಳು ಇರುತ್ತೆ. ಆ ಗನ್ಗಳು ಮತ್ತು ಪಿರಂಗಿಗಳ ವಿರುದ್ಧ ಇವರು ಕೇವಲ ಕತ್ತಿಗಳು ಮತ್ತು ಈಟಿಗಳನ್ನು ಉಪಯೋಗಿಸಿಕೊಂಡು ಆ ಒಂದು ಯುದ್ಧವನ್ನ ಗೆದ್ದಿರ್ತಕ್ಕಂಥದ್ದು ಒಂದು ಮಹತ್ವದವಾಗಿರ್ತಕ್ಕಂಥ ಒಂದು ಸಾಧನೆ ಆಗಿರುತ್ತೆ. ಸೊ ಈ ಒಂದು ಸಾಧನೆಯ ದಿನವನ್ನ ನಾವು ಐಫಾ ಡೇ ಅಂತ ಆಚರಣೆ ಮಾಡಲಾಗುತ್ತೆ. So this was the last cavalry charge in modern warfare. ಅಂದ್ರೆ ಆಧುನಿಕ ಯುದ್ಧದಲ್ಲಿ ಇದನ್ನ ನಾವು ಕೊನೆಯ ಅಶ್ವದಳ ದಾಳಿ ಅಂತ ಹೇಳ್ಬೋದಾಗಿರುತ್ತೆ. ಸೊ ಇದಾದ ನಂತರ ತುಂಬಾ ಮಾಡರ್ನೈಸ್ ಆಗಿರುತ್ತೆ. ಸೊ ಆ ಒಂದು ಕಾರಣದಿಂದ ಈ ಒಂದು ಆಧುನಿಕ ಯುದ್ಧದಲ್ಲಿ ಇದನ್ನ ಅತ್ಯಂತ ಕೊನೆಯ ಒಂದು ಅಶ್ವದಳ ಒಂದು ಏನೋ ಯುದ್ಧ ಅಥವಾ ಕದನ ಅಂತ ಇದನ್ನ ಹೇಳ್ಬೋದಾಗಿರುತ್ತೆ. So this mark the end of Ottoman Empire's four hundred and two years rule in the region. ಅಂದ್ರೆ ಈ ಒಂದು ಪ್ರಾಂತ್ಯದಲ್ಲಿ ಈ ಓಟಮನ್ರರು ನಾನೂರ ಎರಡು ವರ್ಷಗಳ ಒಂದು ಆಳ್ವಿಕೆ ಏನಿರುತ್ತೆ, ಆ ಆಳ್ವಿಕೆಯನ್ನ ಕೊನೆಗೊಳಿಸಿರ್ತಕ್ಕಂಥ ಒಂದು ಕದನವಾಗಿ ಇದನ್ನ ನೀವು ನೆನ್ಪಿಟ್ಕೊಳ್ಬೇಕಾಗಿರುತ್ತೆ. So the troops also freed Abdul Baha. Abdul Baha ಅಂತಕ್ಕಂಥ ವ್ಯಕ್ತಿಯನ್ನ ಕೂಡ ಇಲ್ಲಿ ಬಿಡುಗಡೆ ಮಾಡಲಿಕ್ಕೆ ಸಹಾಯ ಮಾಡಲಾಗಿರುತ್ತೆ. ಈ ಅಬ್ದುಲ್ ಬಾ ಬಾಹಾ ಅಂತಕ್ಕಂಥವ್ರು ಸ್ಪಿರಿಚುವಲ್ ರೀ ಲೀಡರ್ ಆಗಿರ್ತಾರೆ. ಸೊ ಅವ್ರನ್ನ ಇಂಪ್ರಿಸನ್ಮೆಂಟ್ ಮಾಡಲಾಗಿರುತ್ತೆ. ಅಂದ್ರೆ ಅವರನ್ನ ಸೆರೆವಾಸಕ್ಕೆ ತಳ್ಳಿರ್ತಕ್ಕಂಥ ಈ ಒಂದು ಆಧ್ಯಾತ್ಮಿಕ ಗುರು ಯಾರಿರ್ತಾರೆ, ಸೊ ಇವರನ್ನ ಕೂಡ ಲಿಬರೇಷನ್ ಮಾಡಲಿಕ್ಕೆ ಸೊ ಈ ಒಂದು ಯುದ್ಧದಿಂದ ಕಾರಣವಾಗಿರುತ್ತೆ. ಸೊ ಅದಾದ್ಮೇಲೆ ಈಗ ಮೈಸೂರ್ ಲ್ಯಾನ್ಸರ್ಸ್ ಬಗ್ಗೆ ನಾವಿಲ್ಲಿ ತಿಳ್ಕೊಳ್ಳೋದಾದ್ರೆ, ಸೊ ಇವರನ್ನ ನಾವು first batch left Bengaluru on October thirteen nineteen fourteen. So ಸಾವಿರದ ಒಂಬೈನೂರ ಹದಿನಾಲ್ಕರ ಅಕ್ಟೋಬರ್ ಹದಿಮೂರರಂದು ಬಿ ಚಾಮರಾಜ ಅರಸು ಮತ್ತು ಮೇಜರ್ ಎಂ ಎಚ್ ಆಂಡರ್ಸನ್ ಅವರ ನೇತೃತ್ವದಲ್ಲಿ ಮೊದಲ ತಂಡ ಬೆಂಗಳೂರಿನಿಂದ ಹೊರಡಿರುತ್ತೆ. ಸೊ ಇದನ್ನು ನಾವು ಮೈಸೂರು ಕ್ಯಾವಲ್ರಿ ಅಥವಾ ಮೈಸೂರು ಲ್ಯಾನ್ಸರ್ಸ್ ಅಂತ ಹೇಳ್ತೇವೆ. ಸೊ ಈ ಒಂದು ಯುದ್ಧದ ಕಾರಣಕ್ಕಾಗಿ ಬೆಂಗಳೂರಿನಿಂದ ಮೊದಲು ಹೊರಟಿರ್ತಕ್ಕಂಥ ಒಂದು ಅಶ್ವದಳವನ್ನು ನಾವು ಮೈಸೂರು ಲ್ಯಾನ್ಸರ್ಸ್ ಅಂತ ಕರೀತೇವೆ. ಸೊ ಇವರು ಫಾರ್ಟೀನ್ ಸಿ ಎಚ್ ನೈನ್ಟೀನ್ ಫಿಫ್ಟೀನಲ್ಲಿ ಸುಯೇಜ್ನಲ್ಲಿ, ಅದಾದ್ಮೇಲೆ ನೈನ್ಟೀನ್ ಸೆವೆಂಟೀನಲ್ಲಿ ಗಾಜಾದಲ್ಲಿ, ಮತ್ತೆ ನೈನ್ಟೀನ್ ಏಯ್ಟೀನಲ್ಲಿ ಐಫಾ ಕದನದಲ್ಲಿ ಇವರು ಪಾಲ್ಗೊಳ್ತಾರೆ. Return victorious in nineteen twenty. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಇವರು ವಿಜಯಶಾಲಿಯಾಗಿ ಭಾರತ ದೇಶಕ್ಕೆ ಅವರು ಹಿಂದಿರುಗ್ತಾರೆ. ಸೊ ಅದಾದ್ಮೇಲೆ ಇದರ ಒಂದು ಲೆಗಸಿ ಮತ್ತೆ ಮೆಮೊರೋ ಮೆಮೋರಿಯಲ್ಸ್ ಅಂದ್ರೆ ಇದರ ಪರಂಪರೆ ಮತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಸ್ಮಾರಕಗಳನ್ನ ಎಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂತ ನಾವಿಲ್ಲಿ ನೋಡೋದಾದ್ರೆ ತೀನ್ ಮೂರ್ತಿ ಮೆಮೋರಿಯಲ್ ಇದನ್ನ ನವದೆಹಲಿಯಲ್ಲಿ ನಿರ್ಮಾಣ ಮಾಡಲಾಗಿರುತ್ತೆ. ಸೊ ನವದೆಹಲಿಯಲ್ಲಿ ನಿರ್ಮಾಣ ಮಾಡಿರ್ತಕ್ಕಂಥದ್ದನ್ನ ನಾವು ತೀನ್ ಮೂರ್ತಿ ಸ್ಮಾರಕ ಅಂತ ಹೇಳ್ತೇವೆ. It honours all three cavalry regiments, ಅಂದ್ರೆ ಈ ಮೂರು ಅಶ್ವದಳಗಳೇನಿರ್ತವೆ ಈ ಮೂರು ಅಶ್ವದಳಗಳನ್ನ ಗೌರವಿಸ್ತಕ್ಕಂಥ ಒಂದು ಸ್ಮಾರಕವನ್ನ ನಾವು ತೀನ್ ಮೂರ್ತಿ ಅಂತ ಹೇಳ್ತೇವೆ. ಅಂದ್ರೆ ಮೂರು ಅಶ್ವದಳಗಳು ಇರುವ ಕಾರಣದಿಂದ ಇದನ್ನ ತೀನ್ ಮೂರ್ತಿ ಅಂತ ಹೇಳಲಾಗುತ್ತೆ. ಸೊ ಇನ್ನೊಂದು ಸ್ಮಾರಕವನ್ನ ನಾವೇನಂತ ಕರಿತೀವಿ ಅಂದ್ರೆ ಮೈಸೂರು ಲ್ಯಾನ್ಸರ್ಸ್ ಐಫಾ ಮೆಮೋರಿಯಲ್ ಅಂತ ಹೇಳ್ತೇವೆ. ಸೊ ಇದನ್ನ ಬೆಂಗಳೂರಿನಲ್ಲಿ ನಿರ್ಮಾಣ ಮಾಡಲಾಗಿರುತ್ತೆ. So located at R T Nagar, J C Nagar junction. So ಬೆಂಗಳೂರಿನ ಆರ್ ಟಿ ನಗರ ಮತ್ತೆ ಜೆ ಸಿ ಜೆ ಸಿ ನಗರ್ನ ಜಂಕ್ಷನ್ ಅಲ್ಲಿ ಸೊ ಈ ಒಂದು ಮೆಮೋರಿಯಲ್ ಅನ್ನ ನಾವು ನೋಡ್ಬೋದಾಗಿರುತ್ತೆ. ಸೊ ಅದಾದ್ಮೇಲೆ ಗ್ರೇವ್ಸ್ ಇನ್ ಇಸ್ರೇಲ್ ಅಂತ ಹೇಳ್ತೇವೆ. ಇಸ್ರೇಲ್ನಲ್ಲಿರ್ತಕ್ಕಂಥ ಸಮಾಧಿಗಳು ಇಲ್ಲಿ ಎಂಟುನೂರು Indian soldiers buried across the country, ಅಂದ್ರೆ ದೇಶದಾದ್ಯಂತ ವಿವಿಧ ಪ್ರದೇಶಗಳಲ್ಲಿ ಎಂಟುನೂರು ಭಾರತೀಯ ಸೈನಿಕರನ್ನ ಸಮಾಧಿ ಮಾಡಲಾಗಿರ್ತಕ್ಕಂಥದ್ದನ್ನ ಕೂಡ ಒಂದು ಸ್ಮಾರಕದ ರೀತಿಯಲ್ಲಿ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. So with this you know Indo Israel bond ಅನ್ನ ನಾವಿಲ್ಲಿ ನೋಡೋದಾದ್ರೆ, ಅಂದ್ರೆ ಭಾರತ ಮತ್ತೆ ಇಸ್ರೇಲ್ ನಡುವೆ ಇರ್ತಕ್ಕಂಥ ಒಂದು ಬಾಂಡೇಜ್ ಅನ್ನ ನಾವಿಲ್ಲಿ ನೋಡೋದಾದ್ರೆ, the liberation of Haifa laid the foundation for the Indo Israel friendship. ಅಂದ್ರೆ ನಮ್ಮ ಭಾರತ ಮತ್ತು ಇಸ್ರೇಲ್ ನಡುವೆ ಒಂದು ಸ್ನೇಹಪರ ಸಂಬಂಧಗಳಂತಕ್ಕಂಥದ್ದು ಈ ಒಂದು ಐಫಾ ಕದನದ ನಂತರ ಸೊ ಇದು ಪ್ರಾರಂಭವಾಗಿರ್ತಕ್ಕಂಥ ಒಂದು ಕದನವಾಗಿರುತ್ತೆ. So with this let's get into question number two. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರಧಾನಮಂತ್ರಿಗಳು ಪುನರಾರಂಭಗೊಳಿಸಿದ ಸುಂದರಿ ದೇವಾಲಯವನ್ನು ಉದ್ಘಾಟಿಸಿದರು. ಈ ದೇವಾಲಯ ಯಾವ ರಾಜ್ಯದಲ್ಲಿದೆ? The Prime Minister inaugurated redeveloped Sundari temple in twenty twenty five. In which state is this temple located? So ಈ ದೇವಸ್ಥಾನವನ್ನು ನಾವು ಸುಂದರಿ ಟೆಂಪಲ್ ಅಂತ ಹೇಳ್ತೇವೆ. ಇದನ್ನ ಈಗ ಕಂಪ್ಲೀಟ್ ಆಗಿ ರಿಜುವಿನೇಟ್ ಮಾಡಲಾಗಿರುತ್ತೆ. ಇದು ನಮ್ಮ ಭಾರತ ದೇಶದ ಯಾವ ರಾಜ್ಯದಲ್ಲಿದೆ ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇದು ತ್ರಿಪುರಾದಲ್ಲಿರ್ತಕ್ಕಂಥ ಒಂದು ಟೆಂಪಲ್ ಆಗಿರುತ್ತೆ. ಸೊ ಈ ಒಂದು ಟೆಂಪಲ್ ಏನಿದೆ ಐನೂರ ಇಪ್ಪತ್ನಾಲ್ಕು ವರ್ಷ ಹಳೇದಾಗಿರ್ತಕ್ಕಂಥ ಟೆಂಪಲ್ ಆಗಿರುತ್ತೆ. ಈ ಟೆಂಪಲ್ ಅನ್ನ ಈಗ ಸಂಪೂರ್ಣವಾಗಿ ರೀಹೌಲ್ ಅಥವಾ ಇದನ್ನ ಪುನರುಜ್ಜೀವನಗೊಳಿಸಲಾಗಿರುತ್ತೆ. ಸೊ ಅದಾದ ನಂತರ ಇದನ್ನ ಇನಾಗ್ರೇಷನ್ ಮಾಡಲಾಗಿರುತ್ತೆ. ಸೊ ಈ ಟೆಂಪಲ್ ಅನ್ನ ನಾವು ಟೋಟಲ್ ಆಗಿ ತ್ರಿಪುರಾ ಸುಂದರಿ ಟೆಂಪಲ್ ಅಂತ ಹೇಳ್ತೇವೆ. ಸೊ ಇದು ತ್ರಿಪುರಾದಲ್ಲಿ ಬರ್ತಕ್ಕಂಥದ್ದು, ತ್ರಿಪುರಾದ ಗೋಮತಿ ಡಿಸ್ಟ್ರಿಕ್ಟ್ ನ ಒಂದು ಉದಯಪುರದಲ್ಲಿ ಬರ್ತಕ್ಕಂಥ ಒಂದು ದೇವಸ್ಥಾನವಾಗಿರುತ್ತೆ. One of India's most revered Shakti Peethas, ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಅತ್ಯಂತ ಪೂಜನೀಯವಾಗಿರ್ತಕ್ಕಂಥ ಒಂದು ಶಕ್ತಿ ಪೀಠಗಳಲ್ಲಿ ಸೊ ಇದು ಕೂಡ ಒಂದಾಗಿರ್ತಕ್ಕಂಥ ದೇವಸ್ಥಾನವಾಗಿರುತ್ತೆ. ಸೊ ಈ ಒಂದು ದೇವಸ್ಥಾನವನ್ನ ಏನೋ ರೆಜ್ಯುವಿನೇಟ್ ಮಾಡಲಿಕ್ಕೆ ಫಿಫ್ಟಿ ಟೂ ಕ್ರೋರ್ಸನ್ನು ಸ್ಪೆಂಡ್ ಮಾಡಲಾಗಿರುತ್ತೆ. ಸೊ ಪ್ರಸಾದ್ ಸ್ಕೀಮ್ ಅಂತ ನಾವೇನು ಹೇಳ್ತೇವೆ ಅಂದರೆ ನಮ್ಮ ಭಾರತ ದೇಶದ ಈ ಪಿಲಿಗ್ರಿಮೇಜ್ ಪ್ಲೇಸಸ್ಗಳನ್ನು ರೆಜ್ಯುವಿನೇಟ್ ಮಾಡ್ತಕ್ಕಂಥ ಒಂದು ಪ್ರೋಗ್ರಾಮ್ ಏನಿರುತ್ತೆ, ಆ ಪ್ರಸಾದ್ ಸ್ಕೀಮ್ನ ಅಡಿಯಲ್ಲಿ ಐವತ್ತೆರಡು ಕೋಟಿಗಳ ವೆಚ್ಚದಲ್ಲಿ ಇದನ್ನು ರೆಜ್ಯುವಿನೇಟ್ ಮಾಡಲಾಗಿರುತ್ತೆ. ಸೊ ಹಾಗಿದ್ರೆ ಈ ಒಂದು ದೇವಸ್ಥಾನದ ಸಂಪೂರ್ಣ ಮಾಹಿತಿಯನ್ನು ಡಿಸ್ಕಸ್ ಮಾಡೋದಾದ್ರೆ, ಸೊ ಅದರ ಲೊಕೇಶನ್ ನಮ್ಗೆ ಆಲ್ರೆಡಿ ಗೊತ್ತಾಗಿದೆ, ಇದು ಉದಯಪುರದಲ್ಲಿರ್ತಕ್ಕಂಥ ಒಂದು ದೇವಸ್ಥಾನವಾಗಿರುತ್ತೆ. So set atop a hillock shape like tortoise back, ಅಂದರೆ ಈ ಒಂದು ಟಾಟಾಯ್ಸ್ ಅಥವಾ ಆಮೆಯ ಬೆನ್ನಿನ ಒಂದು ಆಕಾರದ ಬೆಟ್ಟದ ಮೇಲೆ ಈ ಒಂದು ದೇವಸ್ಥಾನವನ್ನು ಕಟ್ಟಲಾಗಿರುತ್ತೆ. So highly auspicious in you know Shakta tradition, ಅಂದರೆ ಈ ಶಕ್ತ ಸಂಪ್ರದಾಯದಲ್ಲಿ ಅತ್ಯಂತ ಶುಭವೆಂದು ಪರಿಗಣಿಸ್ತಕ್ಕಂಥ ಒಂದು ದೇವಸ್ಥಾನವಾಗಿರುತ್ತೆ. ಸೊ ಈ ಒಂದು ದೇವಸ್ಥಾನವನ್ನ ಆಮೆಯ ಬೆನ್ನಿನ ಆಕಾರದ ಒಂದು ಬೆಟ್ಟದ ಮೇಲೆ ನಿರ್ಮಾಣ ಮಾಡಿರ್ತಕ್ಕಂಥ ಒಂದು ದೇವಸ್ಥಾನವಾಗಿರುತ್ತೆ. ಸೊ ಇದನ್ನ ಸ್ಥಾಪನೆ ಮಾಡಿರ್ತಕ್ಕಂಥವ್ರು ಯಾರು ಅಂದ್ರೆ ಸಾವಿರದ ಐನೂರ ಒಂದು ಸಿಯಲ್ಲಿ ಮಹಾರಾಜ ಧನ್ಯ ಮಾಣಿಕ್ಯ ಅಂತಕ್ಕಂಥವ್ರು ಇದನ್ನ ಪ್ರಪ್ರಥಮ ಬಾರಿಗೆ ಸ್ಥಾಪನೆ ಮಾಡಲಾಗಿರುತ್ತೆ. So built following divine vision where the king was instructed to install idol of goddesses Tripura Sundari. ಅಂದ್ರೆ ಅವರಿಗೆ ಒಂದು ದೈವಿಕ ದರ್ಶನ ಆಗುತ್ತೆ. ಆ ಒಂದು ದರ್ಶನವಾದ ನಂತರ ಸೊ ಆ ಒಂದು ದರ್ಶನದ ನಂತರ ಅವರು ತ್ರಿಪುರಾ ಸುಂದರಿ ದೇವಿಯ ವಿಗ್ರಹವನ್ನ ಸ್ಥಾಪಿಸಲಿಕ್ಕೆ ರಾಜನಿಗೆ ಆ ಒಂದು ದರ್ಶನದ ಮುಖಾಂತರ ಸೂಚನೆಯನ್ನ ನೀಡಲಾಗತ್ತೆ. ಈ ಒಂದು ಸೂಚನೆಯನ್ನ ಅನುಸರಿಸಲಿಕ್ಕೆ ಅವರು ಈ ಒಂದು ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾರೆ. So originally a Vishnu temple later transformed into Shakti Peetha. So ಮೂಲತಃ ಇದು ವಿಷ್ಣು ದೇವಾಲಯವಾಗಿರುತ್ತೆ. ತದನಂತರ ಇದನ್ನ ಶಕ್ತಿಪೀಠವಾಗಿ ರೂಪಾಂತರಗೊಂಡಿರ್ತಕ್ಕಂಥ ಒಂದು ದೇವಸ್ಥಾನವಾಗಿರುತ್ತೆ. ಸೊ ಇಲ್ಲಿ Shakti and Vishnu co exist in the sanctum. Sanctum ಅಂದ್ರೆ ಗರ್ಭಗುಡಿ. ಗರ್ಭಗುಡಿಯಲ್ಲಿ ನಾವು ಶಕ್ತಿ ಮತ್ತು ವಿಷ್ಣು ಎರಡನ್ನೂ ಕೂಡ ಒಟ್ಟಿಗೆ ಇರ್ತಕ್ಕಂಥ ಒಂದು ಗರ್ಭಗುಡಿಯನ್ನ ಈ ಒಂದು ದೇವಸ್ಥಾನದಲ್ಲಿ ನಾವು ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಇದರ ಆರ್ಕಿಟೆಕ್ಚರಲ್ ಫೀಚರ್ಸ್ ಅಥವಾ ವಾಸ್ತುಶಿಲ್ಪದ ವೈಶಿಷ್ಟ್ಯಗಳೇನು ಅಂತ ನಾವು ನೋಡೋದಾದ್ರೆ ಇದನ್ನ ಬೆಂಗಾಲಿ ಏಕರತ್ನ ಆರ್ಕಿಟೆಕ್ಚರ್ ಅಂತ ಕರಿತೇವೆ. ಅಂದ್ರೆ ಯಾವ ಶೈಲಿಯಲ್ಲಿ ಈ ದೇವಸ್ಥಾನವನ್ನ ನಿರ್ಮಾಣ ಮಾಡಲಾಗಿರುತ್ತೆ ಅಂದ್ರೆ ಬಂಗಾಲಿ ಏಕರತ್ನ ವಾಸ್ತುಶಿಲ್ಪವನ್ನ ಇದು ಒಳಗೊಂಡಿರುತ್ತೆ. ಸೊ ಇದರ ಸ್ಯಾಂಕ್ಟಮ್ ಏನಿರುತ್ತೆ, ಗರ್ಭಗುಡಿ ಏನಿರುತ್ತೆ, square shaped with a three tiered roof and finial ಅಂತ ಹೇಳ್ತೇವೆ. ಅಂದ್ರೆ ಇದರ ಗರ್ಭಗುಡಿ ಚೌಕಾಕಾರದಲ್ಲಿರುತ್ತೆ. ಮೂರು ಹಂತದ ಚಾವಣಿ ಅಂದ್ರೆ ತ್ರೀ ಸ್ಟೇಜಸ್ ಆಗಿರ್ತಕ್ಕಂಥ ಒಂದು ಚಾವಣಿಯನ್ನ ನಾವು ನೋಡ್ಬೋದಾಗಿರುತ್ತೆ. ಅದರ ಗೋಪುರ ಟಿಪ್ ಏನಿರುತ್ತೆ, ಸೊ ಆ ಫೀನಿಯಲ್ ಅನ್ನ ಹೊಂದಿರತಕ್ಕಂಥ ಒಂದು ಗರ್ಭಗುಡಿಯನ್ನ ಈ ದೇವಸ್ಥಾನದಲ್ಲಿ ನಿರ್ಮಾಣ ಮಾಡಲಾಗಿರುತ್ತೆ. With this let's get into question number three. ಭಾರತವನ್ನು ಏಷ್ಯನ್ ಸಮಿತಿಗೆ ಆಯ್ಕೆ ಮಾಡಿದ ಇಂಟರ್ಪೋಲ್ನ ಇಪ್ಪತ್ತೈದನೇ ಏಷ್ಯನ್ ಪ್ರಾದೇಶಿಕ ಸಮ್ಮೇಳನವು ಯಾವ ನಗರದಲ್ಲಿ ನಡೆಯಿತು? The twenty fifth Asian Regional Conference of Interpol where India was elected to the Asian Committee was held in which city? So ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಸೊ ಇದನ್ನ ಈ ಒಂದು ಕಮಿಟಿಯನ್ನ ಸಿಂಗಪೂರ್ನಲ್ಲಿ ನಡೆದಿರ್ತಕ್ಕಂಥ ಒಂದು ಸಮಿತಿಯಲ್ಲಿ ಭಾರತ ದೇಶವನ್ನ ಸೇರಿಸಲಾಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಂಗಪೂರ್ ಇದಕ್ಕೆ ಸರಿಯಾದ ಉತ್ತರವಾಗಿರುತ್ತೆ. ಅಂದ್ರೆ ಇಪ್ಪತ್ತೈದನೇ ಏಷ್ಯನ್ ಪ್ರಾದೇಶಿಕ ಸಮ್ಮೇಳನ ಸಿಂಗಪೂರದಲ್ಲಿ ನಡೆದಿರುತ್ತೆ. ಸೊ ಈ ಒಂದು ಸಮಯದಲ್ಲಿ ನಮ್ಮ ಭಾರತ ದೇಶವನ್ನ ಈ ಒಂದು ಇಂಟರ್ಪೋಲ್ ಸಮಿತಿ ಏನಿರುತ್ತೆ ಅದಕ್ಕೆ ನಮ್ಮ ಭಾರತ ದೇಶವನ್ನ ಆಯ್ಕೆ ಮಾಡಲಾಗಿರುತ್ತೆ. ಸೊ ಇದರ ಬಗ್ಗೆ ನಾವಿಲ್ಲಿ ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. So India has been elected to the Interpol Asian Committee. ಅಂದ್ರೆ ಇಂಟರ್ಪೋಲ್ಗೆ ಸಂಬಂಧಪಟ್ಟಂತೆ ಏಷ್ಯಾದ ಸಮಿತಿ ಏನಿರುತ್ತೆ ಇದಕ್ಕೆ ನಮ್ಮ ಭಾರತ ದೇಶವನ್ನ ಆಯ್ಕೆ ಮಾಡಲಾಗಿರುತ್ತೆ. ಆಯ್ಕೆ ಮಾಡಿರ್ತಕ್ಕಂಥ ಸಂದರ್ಭ ಯಾವುದು ಅಂದ್ರೆ twenty fifth Asian Regional Conference ಆಗಿರುತ್ತೆ. ಈ ಒಂದು ಕಾನ್ಫರೆನ್ಸ್ ನಡೆದಿರ್ತಕ್ಕಂಥದ್ದು ಸಿಂಗಾಪುರ್ನಲ್ಲಿ ನಡೆದಿರುತ್ತೆ. So it's a major milestone its global law enforcement leadership. ಅಂದ್ರೆ ಜಾಗತಿಕವಾಗಿ ಈ ಕಾನೂನನ್ನ ಜಾರಿಗೊಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಇಂಟರ್ಪೋಲ್ ಏನಿರುತ್ತೆ, ಈ ಒಂದು ಇಂಟರ್ಪೋಲ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಿತಿಗೆ ನಮ್ಮ ಭಾರತ ಸೇರಿಕೊಂಡಿರ್ತಕ್ಕಂಥದ್ದನ್ನ ನಾವು ಒಂದು ಮೈಲುಗಲ್ಲಾಗಿ ನಾವಿಲ್ಲಿ ನೋಡ್ಬೋದಾಗಿರುತ್ತೆ. So what is the meaning of this ಅಂದ್ರೆ ನಮ್ಮ ಭಾರತ ದೇಶ ಈ ಒಂದು ಸಮಿತಿಗೆ ಸೇರಿಕೊಳ್ಳೋದ್ರ ಅರ್ಥವೇನು ಅಂತ ನಾವಿಲ್ಲಿ ನೋಡೋದಾದ್ರೆ, India will now help shape regional priorities. ಅಂದ್ರೆ ಈ ಪ್ರಾದೇಶಿಕ ಆದ್ಯತೆಗಳನ್ನ ಒಂದು ರೂಪುಗೊಳಿಸುವಲ್ಲಿ ನಮ್ಮ ಭಾರತ ದೇಶ ಒಂದು ಪ್ರಮುಖ ಪಾತ್ರವನ್ನ ವಹಿಸಬಹುದಾಗಿರುತ್ತೆ. ಆನ್ ಕಂಬ್ಯಾಟಿಂಗ್ ಆರ್ಗನೈಸ್ಡ್ ಕ್ರೈಮ್ಸ್ ಅಂದ್ರೆ ಈ ಒಂದು ಅಪರಾಧಗಳೇನಿರುತ್ತೆ, ಸಂಘಟಿತ ಅಪರಾಧಗಳನ್ನ ಸರಿಯಾಗಿ ಹ್ಯಾಂಡಲ್ ಮಾಡ್ತಕ್ಕಂಥ ಒಂದು ರೀಜನಲ್ ರಿಕ್ವೈರ್ಮೆಂಟ್ಸ್ ಅನ್ನ ನಾವು ಶೇಪ್ ಔಟ್ ಮಾಡ್ ಶೇಪ್ ಮಾಡ್ಬೋದಾಗಿರುತ್ತೆ. ಸೈಬರ್ ಕ್ರೈಮ್ ಆಗಿರ್ಬೋದು, ಟೆರರಿಸಂ ಭಯೋತ್ಪಾದನೆ, ಡ್ರಗ್ ಟ್ರಾಫಿಕಿಂಗ್ ಅಂದ್ರೆ ಈ ಒಂದು ಮಾದಕ ವಸ್ತುಗಳ ವ್ಯಸನ, ಮತ್ತೆ ಹ್ಯೂಮನ್ ಟ್ರಾಫಿಕಿಂಗ್ ಅಥವಾ ಮನುಷ್ಯರ ಕಳ್ಳ ಸಾಗಾಣಿಕೆ ಏನಿರುತ್ತೆ, ಸೊ ಇವೆಲ್ಲದಕ್ಕೆ ಸಂಬಂಧಪಟ್ಟಂತೆ ಈ ಪ್ರಾದೇಶಿಕ ಆದ್ಯತೆಗಳನ್ನ ರೂಪಿಸುವಲ್ಲಿ ನಮ್ಮ ಭಾರತ ದೇಶ ಈಗ ಪಾತ್ರವನ್ನ ವಹಿಸಬಹುದಾಗಿರುತ್ತೆ. ಸೊ ಅದರ ಜೊತೆಗೆ India was represented by C B I ಅಂದ್ರೆ ನಮ್ಮ ಭಾರತ ದೇಶವನ್ನ ಈ ಒಂದು ಸಮಿತಿಯಲ್ಲಿ ರೆಪ್ರೆಸೆಂಟ್ ಅಥವಾ ಪ್ರತಿನಿಧಿಸ್ತಕ್ಕಂಥವ್ರು ಯಾರು ಅಂದ್ರೆ Central Bureau of Investigation, which serves as the National Central Bureau for Interpol Matters. ಅಂದ್ರೆ ಈ ಒಂದು ಇಂಟರ್ಪೋಲ್ಗೆ ಸಂಬಂಧಪಟ್ಟಂತೆ ಸೊ ಈ ಈ ಸಿ ಬಿ ಐ ಅಂತಕ್ಕಂಥದ್ದು ನಮ್ಮ ಭಾರತ ದೇಶವನ್ನ ಪ್ರತಿ ಪ್ರತಿನಿಧಿಸ್ತಕ್ಕಂಥ ಒಂದು ಏನೋ ಘಟಕವಾಗಿ ನಾವು ಸಿ ಬಿ I ಅನ್ನ ನೋಡ್ಬೋದಾಗಿರುತ್ತೆ. ನಾವು let us understand Interpol Asian Committee ಅಂದ್ರೆ ಏನು. ಇಂಟರ್ಪೋಲ್ ಏಷ್ಯನ್ ಕಮಿಟಿ ಅಂದ್ರೆ ಇದನ್ನು ನಾವು ರೀಜನಲ್ ಅಡ್ವೈಸರಿ ಬಾಡಿ ಅಂತ ಹೇಳ್ತೇವೆ. ಅಂದ್ರೆ ಈ ಒಂದು ಏಷ್ಯಾಗೆ ಸಂಬಂಧಪಟ್ಟಂತೆ ಪ್ರಾಂತೀಯವಾಗಿ ಸಲಹೆಗಳನ್ನ ನೀಡ್ತಕ್ಕಂಥ ಒಂದು ಅಂಗ ಇದಾಗಿರುತ್ತೆ. ವಿತ್ ಇನ್ ಇಂಟರ್ಪೋಲ್ ಅಂದ್ರೆ ಇದು ಇಂಟರ್ಪೋಲ್ನ ವ್ಯಾಪ್ತಿಗೆ ಬರ್ತಕ್ಕಂಥದ್ದು. You know the world's largest international police organisation ಅಂದ್ರೆ ಇಂಟರ್ಪೋಲ್ ಅನ್ನ ಪ್ರಪಂಚದ ಅತಿ ದೊಡ್ಡ ಅಂತಾರಾಷ್ಟ್ರೀಯ ಪೊಲೀಸ್ ಪಡೆ ಅಂತ ಹೇಳ್ಬೋದಾಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಾಂತೀಯವಾಗಿರ್ತಕ್ಕಂಥ ಸಲಹೆಗಳನ್ನ ನೀಡ್ತಕ್ಕಂಥ ಸಮಿತಿಯನ್ನ ನಾವು ಇಂಟರ್ಪೋಲ್ ಏಷ್ಯನ್ ಕಮಿಟಿ ಅಂತ ಹೇಳ್ತೇವೆ. ಸೊ ಇದು It plays a pivotal role in shaping law enforcement strategies across Asia. ಅಂದರೆ ಏಷ್ಯಾಗೆ ಸಂಬಂಧಪಟ್ಟಂತೆ ಕಾನೂನನ್ನು ಜಾರಿಗೊಳಿಸ್ತಕ್ಕಂಥ ಒಂದು ತಂತ್ರಗಳೇನಿರುತ್ತೆ, ಸೊ ಅದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥ ಒಂದು ಸಂಸ್ಥೆ ಇದಾಗಿರುತ್ತೆ. So with this let's get into question number four. Border Roads ಆರ್ಗನೈಸೇಷನ್ನ project ವಿಜಯಕ್ ತನ್ನ ಹದಿನೈದನೇ ಸ್ಥಾಪನಾ ದಿನವನ್ನು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ ಐದರಲ್ಲಿ ಯಾವ ಸ್ಥಳದಲ್ಲಿ ಆಚರಿಸಿತು? ಪ್ರಾಜೆಕ್ಟ್ ವಿಜಯಕ್. ಸೊ ಈ ಪ್ರಾಜೆಕ್ಟ್ ವಿಜಯಕ್ ಅಂತಕ್ಕಂಥದ್ದು ಬಾರ್ಡರ್ ರೋಡ್ ಆರ್ಗನೈಸೇಷನ್ ಏನಿರುತ್ತೆ ಇದರ ಒಂದು ಯೋಜನೆಯಾಗಿರುತ್ತೆ. ಈ ಯೋಜನೆಯನ್ನ ಪ್ರಾರಂಭ ಮಾಡಿ ಹದಿನೈದನೇ ರೈಸಿಂಗ್ ಡೇಯನ್ನ, ಫಿಫ್ಟೀನ್ತ್ ರೈಸಿಂಗ್ ಡೇಯನ್ನ ಇವಾಗ ಆಚರಣೆ ಮಾಡಲಾಗಿರುತ್ತೆ. ಸೊ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಚರಣೆ ಮಾಡಲಾಗಿರುತ್ತೆ. ಹಾಗಿದ್ರೆ ಆಚರಣೆ ಮಾಡಿರ್ತಕ್ಕಂಥ ಸ್ಥಳ ಯಾವುದು ಅನ್ನೋದು ನಮ್ಮ ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕಾರ್ಗಿಲ್ ಲಡಾಖ್ನಲ್ಲಿ ಈ ಒಂದು ಆಚರಣೆಯನ್ನ ಮಾಡಲಾಗಿರುತ್ತೆ. ಹಾಗಿದ್ರೆ ಪ್ರಾಜೆಕ್ಟ್ ವಿಜಯಕ್ ಅಂದ್ರೆ ಏನು, ಅದರ ಕಾಂಟ್ರಿಬ್ಯೂಷನ್ಸ್ ಏನು, ಅದರ ಜೊತೆಗೆ ಬಾರ್ಡರ್ ರೋಡ್ ಆರ್ಗನೈಸೇಷನ್ ಇದರ ಬಗ್ಗೆ ಕೂಡ ಈ ಒಂದು ಆರ್ಟಿಕಲ್ ಅಲ್ಲಿ ನಾವು ಸಂಪೂರ್ಣವಾಗಿ ಡಿಸ್ಕಸ್ ಮಾಡೋಣ. So B R O Border Road Organisation Project Vijayak marks fifteenth raising day in Kargil. ಕಾರ್ಗಿಲ್ನಲ್ಲಿ ಹದಿನೈದನೇ ಸಂಸ್ಥಾಪನಾ ದಿನವನ್ನ ಈಗ ಆಚರಣೆ ಮಾಡಲಾಗಿರುತ್ತೆ. ಸೊ ಈ ಒಂದು ಪ್ರಾಜೆಕ್ಟ್ ಅನ್ನ ನಾವೇನಂತ ಕರಿತೀವಿ ಅಂದ್ರೆ ಪ್ರಾಜೆಕ್ಟ್ ವಿಜಯಕ್ ಅಂತ ಹೇಳ್ತೇವೆ. ಸೊ ಏನಿದು ಪ್ರಾಜೆಕ್ಟ್ ವಿಜಯಕ್ ಅನ್ನೋದನ್ನ ನಾವಿಲ್ಲಿ ಡಿಸ್ಕಸ್ ಮಾಡೋಣ. ಸೊ ಇದರ ಸ್ಟ್ರಾಟಜಿಕ್ ಅಚೀವ್ಮೆಂಟ್ಸ್ ಏನು ಅಂದ್ರೆ ವ್ಯೂಹಾತ್ಮಕವಾಗಿರ್ತಕ್ಕಂಥ ಅಥವಾ ಕಾರ್ಯತಂತ್ರದ ಸಾಧನೆಗಳೇನು ಅಂತ ನಾವಿಲ್ಲಿ ಡಿಸ್ಕಸ್ ಮಾಡೋದಾದ್ರೆ, maintained over one thousand four hundred kilometres of roads, eighty major bridges across Ladakh. So ಲಡಾಖ್ನಾದ್ಯಂತ ಒಂದು ಸಾವಿರದ ನಾನೂರು ಕಿಲೋಮೀಟರ್ ರಸ್ತೆಗಳನ್ನು ಮತ್ತೆ ಎಂಬತ್ತು ಪ್ರಮುಖ ಸೇತುವೆಗಳನ್ನು ನಿರ್ವಹಣೆ ಮಾಡಿರ್ತಕ್ಕಂಥ ಒಂದು ಪ್ರಾಜೆಕ್ಟ್ ಆಗಿರುತ್ತೆ. ನಮಗೆ ತೌಸಂಡ್ ಫೋರ್ ಹಂಡ್ರೆಡ್ ಅಂತಕ್ಕಂಥದ್ದು it looks very small number, but Ladakh ಅಂತಕ್ಕಂಥದ್ದು ತುಂಬ ಏನೋ ಬೆಟ್ಟ ಗುಟ್ಟಗಳಿಂದ ಅಥವಾ ಎಕ್ಸ್ಟ್ರೀಮ್ ವೆದರ್ ಕಂಡೀಷನ್ಸಿಂದ ಕೂಡಿರ್ತಕ್ಕಂಥ ಪ್ರದೇಶವಾಗಿರುತ್ತೆ. ಸೊ ಅಲ್ಲಿ ತೌಸಂಡ್ ಫೋರ್ ಹಂಡ್ರೆಡ್ ಕಿಲೋಮೀಟರ್ಸ್ನ ಮ್ಯಾನೇಜ್ ಮಾಡ್ತಕ್ಕಂಥದ್ದು ತುಂಬ ಚಾಲೆಂಜಿಂಗ್ ಆಸ್ಪೆಕ್ಟ್ ಆಗಿರುತ್ತೆ. ಸೊ ಅದರಿಂದ ಇದು ಶ್ಲಾಘನೀಯವಾಗಿರ್ತಕ್ಕಂಥ ಒಂದು ಸಾಧನೆ ಆಗಿರುತ್ತೆ. ಸೊ ಅದಾದ್ಮೇಲೆ it was raised in two thousand ten, you know was entrusted with, ಅಂದರೆ ಎರಡು ಸಾವಿರದ ಹತ್ತರಲ್ಲಿ ಇದನ್ನು ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಇದಕ್ಕೆ ಯಾವ ಯಾವ ಜವಾಬ್ದಾರಿಗಳನ್ನು ನೀಡಲಾಗಿರುತ್ತೆ ಅಂತ ನಾವು ನೋಡೋದಾದ್ರೆ, linking remote valleys and forward areas of Ladakh to the national mainstream. ಅಂದರೆ ಲಡಾಖ್ಗೆ ಸಂಬಂಧಪಟ್ಟಿರ್ತಕ್ಕಂಥ ದೂರದ ಕಣಿವೆಗಳು ಮತ್ತು ಮುಂಚೂಣಿ ಪ್ರದೇಶಗಳೇನಿರ್ತವೆ ಅದನ್ನು ರಾಷ್ಟ್ರೀಯ ಮುಖ್ಯವಾಹಿನಿಗೆ ಕನೆಕ್ಟ್ ಮಾಡ್ತಕ್ಕಂಥದ್ದು. ಯಾಕಂದರೆ ಲಡಾಖ್ ಅಂತಕ್ಕಂಥದ್ದು ನಮಗೆ ಸ್ಟ್ರಾಟಜಿಕಲಿ ತುಂಬ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರದೇಶವಾಗಿರುತ್ತೆ. ಯಾಕಂದರೆ ನಾವು ಇನ್ನೂ ಕೂಡ ಆ ಬಾರ್ಡರ್ಗೆ ಸಂಬಂಧಪಟ್ಟಂತೆ ಡಿಸ್ಪ್ಯೂಟನ್ನು ಸಾಲ್ವ್ ಮಾಡದೇ ಇರುವ ಕಾರಣದಿಂದ ನಮಗೆ ಆ ಕನೆಕ್ಟಿವಿಟಿ ಅಂತಕ್ಕಂಥದ್ದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದರಿಂದ ಲಡಾಖನ್ನು ನಮ್ಮ ಮೇನ್ ಲ್ಯಾಂಡ್ ಆಫ್ ಇಂಡಿಯಾ ಏನಿರುತ್ತೆ ಸೊ ಅದಕ್ಕೆ ಸಾಧ್ಯವಾದಷ್ಟು ಹೆಚ್ಚಿನ ಸಂಪರ್ಕಗಳನ್ನು ಎಸ್ಟಾಬ್ಲಿಷ್ ಮಾಡ್ತಕ್ಕಂಥ ಉದ್ದೇಶದಿಂದ ಈ ಒಂದು ಪ್ರಾಜೆಕ್ಟ್ ಅನ್ನ ಸ್ಥಾಪನೆ ಮಾಡಲಾಗಿರುತ್ತೆ. So supporting the operational needs of the armed forces, ಅಂದ್ರೆ ಅಲ್ಲಿರ್ತಕ್ಕಂಥ ಸಶಸ್ತ್ರ ಪಡೆಗಳಿಗೆ ಅಗತ್ಯಗಳನ್ನ ಬೆಂಬಲಿಸ್ತಕ್ಕಂಥದ್ದು ಕೂಡ ಇದರ ಒಂದು ಜವಾಬ್ದಾರಿಯಾಗಿರುತ್ತೆ. Enhancing civilian connectivity, livelihoods and disaster response capabilities, ಅಂದ್ರೆ ಅಲ್ಲಿರ್ತಕ್ಕಂಥ ನಾಗರಿಕರೊಂದಿಗೆ ಸಂಪರ್ಕವನ್ನ ಹೊಂದುವುದು, ಯಾಕಂದ್ರೆ ಅವರನ್ನ ನಮ್ಮ ದೇಶವಾಸಿಗಳು ಅಂತಕ್ಕಂಥ ಒಂದು ಮನೋಭಾವನೆಯನ್ನ ಮೂಡಿಸಬೇಕಾಗಿರುತ್ತೆ. ಸೊ ಅದರಿಂದ ನಾಗರಿಕ ಸಂಪರ್ಕವನ್ನ ಹೆಚ್ಚು ಮಾಡ್ತಕ್ಕಂಥದ್ದು, ಜೀವನೋಪಾಯವನ್ನ ಹೆಚ್ಚು ಮಾಡ್ತಕ್ಕಂಥದ್ದು, ಮತ್ತೆ ಅಲ್ಲೇನಾದ್ರೂ ವಿಪತ್ತುಗಳು ಆದರೆ ಅದನ್ನ ಸಮರ್ಥವಾಗಿ ಅದನ್ನ ನಿಭಾಯಿಸ್ತಕ್ಕಂಥ ಉದ್ದೇಶದಿಂದ ಸೊ ಈ ಎಲ್ಲ ಜವಾಬ್ದಾರಿಗಳನ್ನ ಈ ಒಂದು ಪ್ರಾಜೆಕ್ಟ್ಗೆ ನೀಡಲಾಗಿರುತ್ತೆ. ಸೊ ಈಗ ಬಾರ್ಡರ್ಸ್ ಬಾರ್ಡರ್ ರೋಡ್ಸ್ ಆರ್ಗನೈಸೇಷನ್ ಬಗ್ಗೆ ನಾವು ಡಿಸ್ಕಸ್ ಮಾಡೋದಾದ್ರೆ, ಇದನ್ನ ಮೇ ಏಳು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಮಿನಿಸ್ಟ್ರಿ ಆಫ್ ಡಿಫೆನ್ಸ್, ಸೊ ನಮ್ಮ ಭಾರತ ದೇಶದ ರಕ್ಷಣಾ ಸಚಿವಾಲಯದ ಅಡಿಯಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಒಂದು ಸಂಸ್ಥೆ ಇದಾಗಿರುತ್ತೆ. ಏನಿದರ ಮೋಟೋ, ಪ್ರಾಥಮಿಕ ಧ್ಯೇಯ ಏನು ಅಂತ ನಾವು ನೋಡೋದಾದ್ರೆ, develop and maintain road networks in India's border area, ಅಂದ್ರೆ ನಮ್ಮ ಭಾರತ ದೇಶದ ಗಡಿ ಪ್ರದೇಶಗಳಲ್ಲಿ ರಸ್ತೆಗಳನ್ನ ಅಭಿವೃದ್ಧಿ ಮಾಡ್ತಕ್ಕಂಥದ್ದು, ನಿರ್ವಹಣೆ ಮಾಡುವ ಉದ್ದೇಶದಿಂದ ಇದನ್ನ ಸ್ಥಾಪನೆ ಮಾಡಲಾಗಿರುತ್ತೆ. So not only in India, even friendly neighbouring countries, ಅಂದ್ರೆ ನಮ್ಮ ಭಾರತ ದೇಶದೊಂದಿಗೆ ಸ್ನೇಹಪರ ಸಂಬಂಧಗಳನ್ನ ಹೊಂದಿರತಕ್ಕಂಥ ನಮ್ಮ ಪಕ್ಕದ ರಾಷ್ಟ್ರಗಳಲ್ಲೂ ಕೂಡ ರಸ್ತೆಗಳನ್ನ ನಿರ್ಮಾಣ ಮಾಡುವ ಉದ್ದೇಶದಿಂದ ಇದನ್ನ ಸ್ಥಾಪನೆ ಮಾಡಲಾಗಿರುತ್ತೆ. ಸೊ ಇದರ ಫಂಕ್ಷನ್ಸ್ ಅನ್ನ ನಾವು ನೋಡೋದಾದ್ರೆ, construction and maintenance of roads, bridges, tunnels, airfields and marine works, ಅಂದ್ರೆ ರಸ್ತೆಗಳು, ಸೇತುವೆಗಳು, ಸುರಂಗಗಳು, ವಾಯುನೆಲೆಗಳು ಮತ್ತೆ ಸಮುದ್ರ ಕಾಮಗಾರಿಗಳನ್ನ ಅಭಿವೃದ್ಧಿಪಡಿಸಿ ಅದನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು ಇದರ ಜವಾಬ್ದಾರಿಯಾಗಿರುತ್ತೆ. High altitude Himalayas, north eastern India, Andaman and Nicobar Islands, ಅಂದ್ರೆ ಎತ್ತರದ ಹಿಮಾಲಯಗಳು, ಈಶಾನ್ಯ ಭಾರತ, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಈ ಕನೆಕ್ಟಿವಿಟಿ ಅಥವಾ ಸಂಪರ್ಕವನ್ನ ಹೆಚ್ಚು ಮಾಡ್ತಕ್ಕಂಥದ್ದು ಕೂಡ ಇದರ ಉದ್ದೇಶವಾಗಿರುತ್ತೆ. ಸೊ ಇದರ ಜಿಯೋಲಾಜಿಕಲ್ ಫುಟ್ ಪ್ರಿಂಟ್ ಅನ್ನ ನಾವು ನೋಡೋದಾದ್ರೆ, ಸೊ ಇದು ನಮ್ಮ ಭಾರತ ದೇಶದ ಸ್ಟೇಟ್ಸ್ ಮತ್ತೆ ಯುಟಿಸ್, ಭಾರತ ದೇಶದ ಕೆಲವೊಂದು ರಾಜ್ಯಗಳು ಮತ್ತೆ ಕೆಲವೊಂದು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಮಾತ್ರ ಕಾರ್ಯನಿರ್ವಹಿಸುತ್ತೆ. ಸೊ ಅಲ್ಲಿಗೆ ಹತ್ತೊಂಬತ್ತು ರಾಜ್ಯಗಳಲ್ಲಿ ತನ್ನ ಕಾರ್ಯವನ್ನ ನಿರ್ವಹಿಸುತ್ತೆ. ಮೂರು ಕೇಂದ್ರಾಡಳಿತ ಪ್ರದೇಶಗಳು ಇನ್ಕ್ಲೂಡಿಂಗ್ ಲಡಾಖ್ ಮತ್ತೆ ಅಂಡಮಾನ್ ನಿಕೋಬಾರ್ ಅನ್ನ ಕೂಡ ಒಳಗೊಂಡಂತೆ ಹತ್ತೊಂಬತ್ತು ಪ್ಲಸ್ ಮೂರು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇದು ತನ್ನ ವ್ಯಾಪ್ತಿಯನ್ನ ಹೊಂದಿರುತ್ತೆ. ಸೊ ಅದರ ಜೊತೆಗೆ ಕೆಲವೊಂದು ಇಂಟರ್ನ್ಯಾಷನಲ್ ಪ್ರಾಜೆಕ್ಟ್ಸ್, ಅಂತಾರಾಷ್ಟ್ರೀಯ ಯೋಜನೆಗಳನ್ನ ಕೂಡ ಕೈಗೊಳ್ಳಲಾಗಿರುತ್ತೆ. ಯಾವ ಕಂಟ್ರೀಸ್ಗಳಲ್ಲಿ ಅಂತ ನಾವು ನೋಡೋದಾದ್ರೆ ಭೂತಾನ್, ಮ್ಯಾನ್ಮಾರ್, ಅಫ್ಘಾನಿಸ್ತಾನ್ ಮತ್ತೆ ಶ್ರೀಲಂಕಾದಲ್ಲೂ ಕೂಡ ಕೆಲವೊಂದು ಪ್ರಾಜೆಕ್ಟ್ಗಳನ್ನ ಈಗಾಗಲೇ ಅದು ಮಾಡಿರುತ್ತೆ. ಸೊ ಅದ್ರ ಜೊತೆಗೆ ಟೋಟಲ್ ಪ್ರಾಜೆಕ್ಟ್ಸ್ ಎಷ್ಟು, ಎರಡ್ ಸಾವಿರದ ಇಪ್ಪತ್ತೈದರ ವೇಳೆಗೆ eighteen active projects across India and abroad, Bharat ಮತ್ತು ವಿದೇಶದಲ್ಲಿ ಸೇರಿಸಿದಂತೆ ಎರಡು ಸಾವಿರದ ಇಪ್ಪತ್ತೈದರ ವೇಳೆಗೆ ಹದಿನೆಂಟು ಯೋಜನೆಗಳನ್ನ ಪೂರ್ಣಗೊಳಿಸಿರ್ತಕ್ಕಂಥ ಒಂದು ಸಂಸ್ಥೆ ಇದಾಗಿರುತ್ತೆ. ಸೊ ಇದಕ್ಕೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ಸ್ ಕೂಡ ಇರುತ್ತೆ. ಅಂದ್ರೆ ಈ ಒಂದು ಸಂಸ್ಥೆಗೆ ಗಿನ್ನಿಸ್ ವಿಶ್ವ ದಾಖಲೆನೇ ಕೂಡ ಬರೆದಿರ್ತಕ್ಕಂಥ ಒಂದು ಸಂಸ್ಥೆ ಆಗಿರುತ್ತೆ. ಯಾವ ಕಾರಣಕ್ಕಾಗಿ ಇದು ದಾಖಲೆ ಮಾಡಿದೆ ಅಂತ ನಾವು ನೋಡೋದಾದ್ರೆ, highest motorable road at Umlingla, Ladakh. ಲಡಾಖ್ನ ಉಮ್ಲಿಂಗ್ಲಾದಲ್ಲಿ ಅತ್ಯಂತ ಎತ್ತರದ ಪ್ರದೇಶದ ಒಂದು ಮೋಟಾರು ರಸ್ತೆಯನ್ನ ನಿರ್ಮಾಣ ಮಾಡಿರ್ತಾರೆ. ಇದು ಪ್ರಪಂಚದಲ್ಲಿಯೇ ಅತ್ಯಂತ ಎತ್ತರವಾದ ಪ್ರದೇಶದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ರಸ್ತೆ ಆಗಿರುವ ಕಾರಣದಿಂದ ಸೊ ಇದಕ್ಕೆ ಗಿನ್ನಿಸ್ ವಿಶ್ವ ದಾಖಲೆಯನ್ನು ಕೂಡ ಬರೆದಿರ್ತಕ್ಕಂಥ ಒಂದು ಯೋಜನೆ ಇದಾಗಿರುತ್ತೆ. ಸೊ ಅದ್ರ ಜೊತೆಗೆ ಇದು ಕೆಲವೊಂದು ಐಕಾನಿಕ್ ಪ್ರಾಜೆಕ್ಟ್ಸ್ ಅಂದ್ರೆ ಅಪ್ರತಿಮ ಯೋಜನೆಗಳನ್ನ ಕೂಡ ಮಾಡಲಾಗಿರುತ್ತೆ. ಎಕ್ಸಾಂಪಲ್ಸ್ ನಾವು ನೋಡೋದಾದ್ರೆ ಅಟಲ್ ಟನಲ್, ಕೋಲ್ ಚೆವಾಂಗ್ ರಿಂಚೆನ್ ಸೇತು ಮತ್ತೆ ಅಟಲ್ ಸೇತು, ಇವೆಲ್ಲ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಾಜೆಕ್ಟ್ಸ್ ಆಗಿರುತ್ತೆ. ಸೊ ಇದನ್ನ ಬಿ ಆರ್ ಒ ವತಿಯಿಂದ ಮಾಡಲಾಗಿರುತ್ತೆ. ಹಾಗಿದ್ರೆ ಬಿ ಆರ್ ಒದ ಮೋಟೋ ಅಥವಾ ಧ್ಯೇಯವಾಕ್ಯ ಏನು ಅಂದ್ರೆ ಶ್ರಮೇಣ ಸರ್ವಂ ಸಾಧ್ಯಂ ಅಂತ ಹೇಳ್ತೇವೆ. ಯಾಕಂದ್ರೆ ಅಲ್ಲಿ ರಸ್ತೆಗಳನ್ನ ನಿರ್ಮಾಣ ಮಾಡ್ತಕ್ಕಂಥದ್ದು ನಮ್ಮ ಭಾರತ ದೇಶದ ಇನ್ಲ್ಯಾಂಡ್ ಅಲ್ಲಿ, ಅಂದ್ರೆ ಭಾರತ ದೇಶದ ಮಾಮೂಲಿ ರಾಜ್ಯಗಳಲ್ಲಿ ಮಾಡ್ ಮಾಡಿದಷ್ಟು ಸುಲಭವಾಗಿರೋದಿಲ್ಲ, ತುಂಬಾ ಕ್ಲಿಷ್ಟಕರ ಪರಿಸ್ಥಿತಿಯಲ್ಲಿ ರಸ್ತೆಗಳನ್ನ ನಿರ್ಮಾಣ ಮಾಡಬೇಕಾಗಿರುತ್ತೆ. ಸೊ ಆ ಒಂದು ಕಾರಣಕ್ಕಾಗಿ ಏನೋ ಶ್ರಮೇಣ ಏನೋ ಶ್ರಮೇಣ ಸರ್ವಂ ಸಾಧ್ಯಂ, ಶ್ರಮ ಶ್ರಮೇಣ ಸರ್ವಂ ಸಾಧ್ಯಂ ಅಂತ ಹೇಳ್ತೇವೆ. ಅಂದ್ರೆ ಕಷ್ಟಪಟ್ಟರೆ ಏನು ಬೇಕಾದರೂ ಸಾಧಿಸ್ಬೋದು ಅಂತಕ್ಕಂಥ ಒಂದು ಧ್ಯೇಯ ವಾಕ್ಯವನ್ನ ಈ ಸಂಸ್ಥೆಯ ಒಂದು ಧ್ಯೇಯ ವಾಕ್ಯವಾಗಿ ನಾವು ನೋಡ್ಬೋದಾಗಿರುತ್ತೆ. So with this let's get into question number five. Ayushman Bharat Pradhan Mantri Jana Arogya ಯೋಜನೆಯನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? ಆಯುಷ್ಮಾನ್ ಭಾರತ್ ಪ್ರಧಾನಮಂತ್ರಿ ಜನ ಆರೋಗ್ಯ ಕೇಂದ್ರ was launched in which year? So ಈ ಪ್ರಶ್ನೆಗೆ ಸರಿಯಾದ ಉತ್ತರ ಎರಡು ಸಾವಿರದ ಹದಿನೆಂಟರಲ್ಲಿ ಇದನ್ನು ಲಾಂಚ್ ಮಾಡಲಾಗಿರುತ್ತೆ. ಇದು ಈಗ ಏಳು ವರ್ಷಗಳನ್ನ ಕಂಪ್ಲೀಟ್ ಮಾಡಲಾಗಿರುತ್ತೆ. ಸೊ ಇದು ನಮ್ಮ ಭಾರತ ದೇಶದ ಆರೋಗ್ಯ ಅಂದ್ರೆ ಭಾರತ ದೇಶದ ಜನರ ಆರೋಗ್ಯವನ್ನ ಕಾಪಾಡ್ತಕ್ಕಂಥ ಒಂದು ಯೋಜನೆಯಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ಇದರ ಪ್ರಮುಖ ಮೈಲ್ ಸ್ಟೋನ್ಸ್ ಅಥವಾ ಮೈಲುಗಲ್ಲುಗಳು ಏನು ಅಂತ ನಾವು ನೋಡೋದಾದ್ರೆ, world's largest government funded health assurance scheme ಆಗಿರುತ್ತೆ. ಅಂದ್ರೆ ಪ್ರಪಂಚದ ಅತಿ ದೊಡ್ಡ ಸರ್ಕಾರಿ ಅನುದಾನಿತ ಆರೋಗ್ಯ ಭರವಸೆಯನ್ನ ನೀಡ್ತಕ್ಕಂಥ ಯೋಜನೆ ಆಗಿರುತ್ತೆ. So it covers fifty five crore beneficiaries, ಅಂದ್ರೆ ಭಾರತ ದೇಶದಾದ್ಯಂತ ಐವತ್ತೈದು ಕೋಟಿ ಫಲಾನುಭವಿಗಳನ್ನ ಹೊಂದಿರತಕ್ಕಂಥ ಒಂದು ಯೋಜನೆ ಇದಾಗಿರುತ್ತೆ. ಸೊ ಇದು five lakh per family per year for secondary and tertiary hospitals, ಅಂದ್ರೆ ದ್ವಿತೀಯ ಮತ್ತು ತೃತೀಯ ಹಂತದ ಆರೈಕೆಗೆ ಸಂಬಂಧಪಟ್ಟಂತೆ ಒಂದು ಕುಟುಂಬಕ್ಕೆ ಐದು ಲಕ್ಷದವರೆಗೆ ಆರೋಗ್ಯ ವಿಮೆಯನ್ನ ಒದಗಿಸ್ತಕ್ಕಂಥ ಒಂದು ಯೋಜನೆ ಆಗಿರುತ್ತೆ. Targets the bottom forty percentage of the Indian population, ensuring universal health coverage. ಏನೋ ಸಾರ್ವತ್ರಿಕ ಆರೋಗ್ಯ ವ್ಯಾಪ್ತಿ ಅಂತ ಹೇಳ್ತೇವೆ. ಇದು ವಿಶ್ವಸಂಸ್ಥೆಯ ಒಂದು ಏನೋ ಒಂದು ಏನೋ ಆಬ್ಜೆಕ್ಟಿವ್ ಆಗಿರುತ್ತೆ. ಅಂದರೆ ಯೂನಿವರ್ಸಲ್ ಹೆಲ್ತ್ ಕವರೇಜನ್ನು ಕೊಡ್ತಕ್ಕಂಥದ್ದು ವಿಶ್ವಸಂಸ್ಥೆಯ ಒಂದು ಉದ್ದೇಶವಾಗಿರುತ್ತೆ. ಆ ಒಂದು ಉದ್ದೇಶವನ್ನು ಪೂರ್ಣಗೊಳಿಸಲಿಕ್ಕೆ ನಮ್ಮ ಭಾರತ ದೇಶದ ಶೇಕಡ ನಲವತ್ತರಷ್ಟು ಜನರನ್ನ ಏನೋ ಟಾರ್ಗೆಟ್ ಮಾಡಿರ್ತಕ್ಕಂಥ ಒಂದು ಪ್ರಾಜೆಕ್ಟ್ ಆಗಿ ನಾವು ಈ ಒಂದು ಆಯುಷ್ಮಾನ್ ಭಾರತ್ ಯೋಜನೆಯನ್ನ ನೋಡ್ಬೋದಾಗಿರುತ್ತೆ. ಸೊ ಇದರ ಇಂಪ್ಯಾಕ್ಟ್ಸ್, ಪರಿಣಾಮಗಳೇನು ಅಂತ ನಾವು ನೋಡೋದಾದ್ರೆ thirty five point four crore Ayushman cards issued, ಅಂದ್ರೆ ಇದುವರೆಗೂ ಮೂವತ್ತೈದು ಪಾಯಿಂಟ್ ನಾಲ್ಕು ಕೋಟಿ ಆಯುಷ್ಮಾನ್ ಕಾರ್ಡ್ಗಳನ್ನು ವಿತರಣೆ ಮಾಡಲಾಗಿರುತ್ತೆ. Seven point seven nine crore hospital admissions covered, ಅಂದ್ರೆ ಇದುವರೆಗೂ ಏಳು ಪಾಯಿಂಟ್ ಏಳು ಒಂಬತ್ತು ಕೋಟಿ ಆಸ್ಪತ್ರೆ ದಾಖಲೆಗಳ ವ್ಯಾಪ್ತಿಯನ್ನ ಹೊಂದಿರತಕ್ಕಂಥ ಒಂದು ಯೋಜನೆ ಆಗಿರುತ್ತೆ. And forty nine percentage of the cards ಅನ್ನ ಮಹಿಳೆಯರಿಗೆ ನೀಡಿರುವ ಕಾರಣದಿಂದ ಇಲ್ಲಿ ಜೆಂಡರ್ ಈಕ್ವಿಟಿ ಅಥವಾ ಲಿಂಗ ಸಮಾನತೆಯನ್ನ ಕೂಡ ತೋರಿಸ್ತಕ್ಕಂಥ ಒಂದು ಯೋಜನೆಯಾಗಿ ನಾವಿದನ್ನ ನೋಡ್ಬೋದಾಗಿರುತ್ತೆ. ಅದರ ಜೊತೆಗೆ reduces out of pocket expenditure, a major cause of poverty, ಅಂದ್ರೆ ಬಡತನಕ್ಕೆ ಪ್ರಮುಖ ಕಾರಣವಾಗಿರ್ತಕ್ಕಂಥ ಸ್ವಂತ ಜೇಬಿನ ಖರ್ಚು ಅಂತ ಹೇಳ್ತೇವೆ. ಅಂದ್ರೆ ನಾವು ಗಳಿಸಿರ್ತಕ್ಕಂಥ ಹಣದಲ್ಲಿ ನಮ್ಮ ಆರೋಗ್ಯಕ್ಕೆ ನಾವೇ ಖರ್ಚು ಮಾಡ್ತಕ್ಕಂಥ ಹಣವನ್ನ ನಾವು ಔಟ್ ಆಫ್ ಪಾಕೆಟ್ ಎಕ್ಸ್ಪೆನ್ಸ್ ಅಂತ ಹೇಳ್ತೇವೆ. ಸೊ ಈ ಒಂದು ಕಾರಣದಿಂದ ಬಡತನಕ್ಕೆ ತಳ್ಳಲ್ಪಡಬಹುದಾಗಿರ್ತಕ್ಕಂಥ ಒಂದು ಕುಟುಂಬಗಳನ್ನ ಈ ಒಂದು ಯೋಜನೆಯಿಂದ ರಕ್ಷಣೆ ಮಾಡಲ್ಪಟ್ಟಿರ್ತಕ್ಕಂಥ ಒಂದು ಯೋಜನೆ ಆಗಿರುತ್ತೆ. ಅದರ ಜೊತೆಗೆ cashless, paperless and quality health care, ಅಂದ್ರೆ ಗುಣಮಟ್ಟದ ಆರೋಗ್ಯವನ್ನ ನಗದು ರಹಿತ, ಕಾಗದು ರಹಿತ ಕಾಗದ ರಹಿತವಾಗಿ ಮಾಡ್ತಕ್ಕಂಥ ಒಂದು ಯೋಜನೆ ಆಗಿರುತ್ತೆ. And integrates scale, compassion and technology for human empowerment, ಅಂದ್ರೆ ಮಾನವ ಸಬಲೀಕರಣಕ್ಕಾಗಿ ಪ್ರಮಾಣ, ಯಾಕಂದ್ರೆ ಇದು ಲಾರ್ಜ್ ಸ್ಕೇಲ್ ಆಗಿರುತ್ತೆ, ಅದಕ್ಕೆ ಇದನ್ನ ನಾವು ಪ್ರಮಾಣ ಅಂತ ಹೇಳ್ತೇವೆ. ಸಹಾನುಭೂತಿ ಮತ್ತೆ ತಂತ್ರಜ್ಞಾನ, ಯಾಕಂದ್ರೆ ಕ್ಯಾಶ್ಲೆಸ್ ಏನೋ ಪೇಪರ್ಲೆಸ್ ಆಗಿರೋದ್ರಿಂದ ಇದು ತಂತ್ರಜ್ಞಾನವನ್ನು ಕೂಡ ಹೊಂದಿರತಕ್ಕಂಥ ಒಂದು ಯೋಜನೆಯಾಗಿ ನಾವು ಇದನ್ನ ನೋಡ್ಬೋದಾಗಿರುತ್ತೆ. ಸೊ ನ್ಯಾಷನಲ್ ಆಯುರ್ವೇದ ಡೇ ಈ ಒಂದು ದಿನವನ್ನ ಪ್ರತಿ ವರ್ಷ ಸೆಪ್ಟೆಂಬರ್ ಇಪ್ಪತ್ತ್ ಮೂರನೇ ತಾರೀಕು ಆಚರಣೆ ಮಾಡಲಾಗುತ್ತೆ. ಸೊ ಈ ವರ್ಷದ ಥೀಮ್ ಏನಾಗಿರುತ್ತೆ ಅಂದ್ರೆ Ayurveda for people and planet, ಜನರಿಗಾಗಿ ಮತ್ತು ಗ್ರಹ, ಗ್ರಹ ಅಂದ್ರೆ ಭೂಮಿಗಾಗಿ ಆಯುರ್ವೇದ ಅಂತಕ್ಕಂಥದ್ದು ಈ ವರ್ಷದ ಥೀಮ್ ಆಗಿರುತ್ತೆ. ಸೊ ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸು ಕಂಪ್ಲೀಟ್ ಆಗಿರುತ್ತೆ. So with this we come to inquest challenge number nine hundred and sixty one. So ಇದು ಪ್ರಶ್ನೆ ಸಂಖ್ಯೆ ಒಂದು. ಸೊ ವಿಡಿಯೋ ಪಾಸ್ ಮಾಡಿ ಓದ್ಕೊಂಡು ಉತ್ತರ ಕೊಡ್ಬೋದು. ಸೊ ಇದು ಪ್ರಶ್ನೆ ಸಂಖ್ಯೆ ಎರಡಾಗಿರುತ್ತೆ. ಸೊ ಇಲ್ಲಿಗೆ ಇವತ್ತಿನ ಎಲ್ಲ ಅಪ್ಡೇಟ್ಸ್ಗಳು ಕಂಪ್ಲೀಟ್ ಆಗಿರುತ್ತೆ. ಸೊ ಮತ್ತೊಮ್ಮೆ ನಾಳಿನ ಅಪ್ಡೇಟ್ಸ್ನೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೇನೆ. ಸೊ ಅಲ್ಲಿಯವರೆಗೂ keep reading, take care of yourselves and thank you very much for watching this.